ಫ್ರೆಂಡ್ಸ್, ನಾನಿವತ್ತು ಮನೆಯಲ್ಲೇ ಆಗಿರುವಂಥ ಕ್ಯಾರೆಟನ್ನು ಬಳಸಿ ಸಕ್ಕರೆಯನ್ನು ಕೂಡ ಹಾಕದೇನೆ ರುಚಿಕರವಾಗಿ ಆರೋಗ್ಯಕರವಾದಂಥ ಕ್ಯಾರೆಟ್ ಜ್ಯೂಸನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಕ್ಯಾರೆಟ್ ಜ್ಯೂಸನ್ನು ಮಾಡಬೇಕಿದ್ರೆ ನೀವು ಇದೊಂದು ವಸ್ತುವನ್ನು ಹಾಕಿದ್ರಿ ಅಂತಂದರೆ ತುಂಬಾ ದೇಹಕ್ಕೆ ತಂಪು ಕೂಡ ಹೌದು, ಹಾಗೆಯೇ ಬೇಸಿಗೆ ಕಾಲದಲ್ಲಿ ಆಗುವಂಥ ನಿಶಕ್ತಿ ಹಾಗೆಯೇ ಸುಸ್ತನ್ನು ಕಡಿಮೆ ಮಾಡುತ್ತೆ. ಕ್ಯಾರೆಟ್ ಜ್ಯೂಸನ್ನು ನಾನಿವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಕ್ಯಾರೆಟ್ ಜ್ಯೂಸು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು, ಹಾಗೆ ರುಚಿ ಕೂಡ ತುಂಬಾ ಆಗತ್ತೆ. ಫ್ರೆಂಡ್ಸ್, ಈ ಜ್ಯೂಸಿಗೆ ಸೇರಿಸಿರುವಂಥ ವಸ್ತು ಯಾವುದು ಅಂತ ಹೇಳ್ತೀನಿ, ಎಲ್ಲೂ ವಿಡಿಯೋವನ್ನು ಸ್ಕಿಪ್ ಮಾಡ್ದೇನೆ ನೋಡ್ತಾ ಇರಿ. ಫ್ರೆಂಡ್ಸ್, ನಾನು ಮೊದಲೇ ಹೇಳಿದ ಹಾಗೆ ಮನೆಯಲ್ಲೇ ಆಗಿರುವಂಥ ಕ್ಯಾರೆಟನ್ನು ಕಿತ್ಕೊಳ್ತಾ ಇದ್ದೀನಿ. ಒಂದು 2ರಿಂದ 3 ತಿಂಗಳು ಆಗ್ಬಿಟ್ಟಿತ್ತು ಸಸಿಯನ್ನು ಹಾಕಿ, ಆದರೂ ಅಷ್ಟೊಂದು ಚೆನ್ನಾಗಿ ಕ್ಯಾರೆಟ್ ಆಗಿಲ್ಲ. ಆದ್ರೂ ಮನೆಯಲ್ಲೇ ಆಗಿರುವಂಥ ಕ್ಯಾರೆಟ್ ಅಲ್ವಾ, ತುಂಬ ಚೆನ್ನಾಗಿ ಆಗತ್ತೆ. ಯಾವುದೇ ರಾಸಾಯನಿಕವನ್ನು ಬಳಸಿ ಮಾಡಿರುವಂಥ ಕ್ಯಾರೆಟ್ ಅಲ್ಲ. ಹಾಗಾಗಿ ನಾನು ಇದನ್ನು ಉಪಯೋಗಿಸಿ ಇವತ್ತು ಜ್ಯೂಸನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಮ ಮಲೆನಾಡು ಕಡೆ ಈ ಥರ ಕ್ಯಾರೆಟನ್ನು ಬೆಳೆಯೋದು ತುಂಬ ಅಪರೂಪ ಹೌದು, ಹಾಗೆ ಕಷ್ಟ ಕೂಡ ಹೌದು. ಆದ್ರೂ ನೋಡೋಣ ಅಂತ ಹಾಕಿದ್ದೆ, ತುಂಬ ಚೆನ್ನಾಗೇ ಆಗಿದೆ ಕ್ಯಾರೆಟ್. ಸ್ವಲ್ಪ ಜಾಸ್ತಿಯಾಗಿ ಬೀಜವನ್ನು ಹಾಕಿದಲ್ಲಿ ಸ್ವಲ್ಪ ಸಣ್ಣದಾಗಿ ಕ್ಯಾರೆಟ್ ಆಗಿದೆ. ಒಂದು 2 ಬೀಜವನ್ನು ಹಾಕಿದಲ್ಲಿ ತುಂಬ ಚೆನ್ನಾಗಿ ಸ್ವಲ್ಪ ದೊಡ್ಡದಾಗೇನೆ ಕ್ಯಾರೆಟ್ ಆಗಿದೆ. ಫ್ರೆಂಡ್ಸ್, ಎಲ್ಲ ತರಕಾರಿಗಳ ಜೊತೆಗೇನೆ ನಾನು ಈ ಕ್ಯಾರೆಟ್ ಕೂಡ ಹಾಕ್ಕೊಂಡಿದ್ದೆ. ಸುಮಾರು 1 kg ಆಗುವಷ್ಟು ಕ್ಯಾರೆಟ್ ಸಿಕ್ಕಿದೆ. ಭೂಮಿಯಲ್ಲಿ ಅಗತೆಯನ್ನು ಮಾಡಿಕೊಂಡು ಗೊಬ್ಬರವನ್ನು ಹಾಕಿ ಬೀಜವನ್ನು ಹಾಕಿಬಿಟ್ಟು ಒಂದು 3 ತಿಂಗಳ ಒಳಗಡೆ ನೋಡಿ ಎಷ್ಟು ಚೆನ್ನಾಗಿ ಕ್ಯಾರೆಟು ಹಾಕ್ಕೊಂಡಿದೆ ಅಂತ. ಫ್ರೆಂಡ್ಸ್, ಕ್ಯಾರೆಟನ್ನು ಹೇಗೆ ಬೆಳೆಯೋದು ಅಂತ ನಿಮಗೆ ಬೇಕು ಅಂತಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋಗಳಲ್ಲಿ ನಾನು ಕ್ಯಾರೆಟನ್ನು ಹೇಗೆ ಬೆಳಿತೀವಿ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ತಂದಿರುವಂಥ ಕ್ಯಾರೆಟಿನ ಸೊಪ್ಪುಗಳನ್ನು ಪೂರ್ತಿಯಾಗಿ ತೆಕ್ಕೊಳ್ತಾ ಇದ್ದೀನಿ. ಈ ಸೊಪ್ಪನ್ನು ಉಪಯೋಗಿಸ್ಲಿಕ್ಕೆ ಬರೋದಿಲ್ಲ. ಈ ಸೊಪ್ಪನ್ನು ದನಗಳಿಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಮೇವಾಗತ್ತೆ. ನೋಡಿ ಫ್ರೆಂಡ್ಸ್, ಒಂದು ಬೌಲ್ ಆಗುವಷ್ಟು ಈ ಕ್ಯಾರೆಟ್ ಸಿಕ್ಕಿದೆ. ಸುಮಾರು 1 kg ಆಗಬಹುದು, ನಾನು ಆವಾಗಲೇ ಹೇಳಿದ ಹಾಗೇನೆ. ಫ್ರೆಂಡ್ಸ್, ರೆಸಿಪಿನ ಶುರು ಮಾಡೋಕ್ಕಿಂತ ಮುಂಚೆ ಅನುಭವ ಕಿಚನ್ಗೆ ಸ್ವಾಗತ. ಹಾಗೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ತಿಳಿದಂಥವರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿ. ಕಿತ್ಕೊಂಡು ಬಂದಿರುವಂಥ ಈ ಕ್ಯಾರೆಟ್ನ ಮೇಲ್ಗಡೆ ಇರುವಂಥ ಮಣ್ಣನ್ನು ಪೂರ್ತಿಯಾಗಿ ತೆಗಿಲಿಕ್ಕೆ ಬಕೆಟಲ್ಲಿ ನೀರನ್ನು ಹಾಕಿಬಿಟ್ಟು ನೋಡಿ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀವಿ. ಫ್ರೆಂಡ್ಸ್, ಈ ಕ್ಯಾರೆಟನ್ನು ಮಕ್ಕಳು ದೊಡ್ಡವರು ಎಲ್ಲರೂ ಕೂಡ ಸೇವಿಸಬಹುದು. ತುಂಬಾ ಆರೋಗ್ಯಕರವಾದ ತರಕಾರಿ ಅಂತ ಹೇಳ್ಬೋದು. ಸಾಧಾರಣವಾಗಿ ಎಲ್ಲ ಡಯಟ್ಗಳಲ್ಲೂ ಕೂಡ ಈ ಕ್ಯಾರೆಟನ್ನು ಬಳಸ್ತಾರೆ. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ, ಹಾಗೆ ಮೂಳೆಗಳಿಗೆ ಒಳ್ಳೆಯದು, ಹಾಗೆ ಜೀರ್ಣಕ್ರಿಯೆ ಕೂಡ ಒಳ್ಳೆಯದು, ಹಾಗೇನೆ ಕಣ್ಣಿನ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ನಾನಿಲ್ಲಿ ಒಂದು 4ರಿಂದ 5 ಗ್ಲಾಸ್ ಆಗುವಷ್ಟು ಮಾತ್ರನೇ ಜ್ಯೂಸನ್ನು ಮಾಡ್ತಾ ಇದ್ದೀನಿ. ಹಾಗಾಗಿ ಒಂದು 4 ಕ್ಯಾರೆಟನ್ನು ಮಾತ್ರನೇ ತಗೊಂಡಿದ್ದೇನೆ. ನೋಡಿ, ಚೆನ್ನಾಗಿ ತೊಳೆದಿರುವಂಥ ಒಂದು 3ರಿಂದ 4 ಆಗುವಷ್ಟು ಕ್ಯಾರೆಟನ್ನು ತಂದ್ಕೊಂಡು ಮೇಲ್ಗಡೆ ಸಿಪ್ಪೆಯನ್ನು ತೆಕ್ಕೊಳ್ತಾ ಇದ್ದೀನಿ. ಈ ಕ್ಯಾರೆಟ್ ಜ್ಯೂಸ್ಗೆ ನಾವು ಕಾಮಕಸ್ತೂರಿಯ ಬೀಜವನ್ನು ಸೇರಿಸ್ಕೊಳ್ಬೇಕು. ನಾನು ಮೊದಲೇ ಹೇಳಿದ ಹಾಗೇನೆ ಈ ಕ್ಯಾರೆಟ್ ಜ್ಯೂಸ್ಗೆ ನಾನು ಕಾಮಕಸ್ತೂರಿಯ ಬೀಜವನ್ನು ನೆನೆಸಿ ಇಟ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಕಾಮಕಸ್ತೂರಿಯ ಬೀಜವನ್ನು ಕ್ಯಾರೆಟ್ ಜ್ಯೂಸ್ಗೆ ಸೇರಿಸೋದ್ರಿಂದ ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ಈ ಸೆಕೆಗಾಲದಲ್ಲಿ ಆಗುವಂಥ ಸುಸ್ತು ನಿಶಕ್ತಿಯನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ನಾವು ಈ ಕ್ಯಾರೆಟ್ ಜ್ಯೂಸಿಗೆ ಇದೊಂದನ್ನು ಸೇರಿಸಿದ್ರೆ ತುಂಬಾ ಆರೋಗ್ಯಕರವಾಗಿ ಜ್ಯೂಸನ್ನು ಮಾಡ್ಕೊಳ್ಬಹುದು. ಸಿಪ್ಪೆಯನ್ನು ತೆಗೆದಿರುವಂಥ ಕ್ಯಾರೆಟನ್ನು ಈ ಥರ ಸಣ್ಣದಾಗಿ ಸ್ಲೈಸ್ ಮಾಡಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟನ್ನು ಇದೇ ಥರ ಕಟ್ ಮಾಡಿಕೊಂಡು ಮಿಕ್ಸರ್ ಜಾರಿಗೆ ಹಾಕ್ತಾ ಇದ್ದೀನಿ. ನೀವು ಬೇಕಂದರೆ ತುರಿದು ಕೂಡ ಇದನ್ನು ಹಾಕ್ಕೊಳ್ಬಹುದು.
ಈ ಜ್ಯೂಸನ್ನು ಮಾಡ್ಕೊಳ್ಳಿಕ್ಕೆ ನಾನಿಲ್ಲಿ ಸಕ್ಕರೆಯನ್ನು ಬಳಸ್ತಾ ಇಲ್ಲ, ಜೋನಿ ಬೆಲ್ಲವನ್ನು ಬಳಸ್ತಾ ಇದ್ದೀನಿ. ಮಿಕ್ಸರ್ ಜಾರಿಗೆನೆ 1 ಇಂಚಾಗುವಷ್ಟು ಶುಂಠಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ರುಚಿ ಜಾಸ್ತಿಯಾಗಿ ಬರಬೇಕು ಅಂತಂದರೆ ಸಕ್ಕರೆಯನ್ನು ಕೂಡ ಹಾಕ್ಕೊಳ್ಬೋದು, ಆದರೆ ನಾನಿಲ್ಲಿ ಆರೋಗ್ಯದ ದೃಷ್ಟಿಯಿಂದ ಈ ಥರ ಜೋನಿ ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಜೋನಿ ಬೆಲ್ಲವನ್ನು ಸೇರಿಸೋದ್ರಿಂದ ತುಂಬ ರುಚಿ ಕೂಡ ಬರುತ್ತೆ. ಸಕ್ಕರೆಯನ್ನು, ಬೆಲ್ಲವನ್ನು ಅಥವಾ ನೀವು ಜೇನುತುಪ್ಪವನ್ನು ಕೂಡ ಹಾಕ್ಕೊಳ್ಬೋದು. ಸಿಹಿಯನ್ನು ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಕ್ಯಾರೆಟ್ ಜ್ಯೂಸಿಗೆ ಇಷ್ಟು ಜೋನಿ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸರ್ ಜಾರಿಗೆ ಹಾಕಿರುವಂಥ ಜೋನಿ ಬೆಲ್ಲವನ್ನು, ಕ್ಯಾರೆಟನ್ನು ನೀರನ್ನು ಹಾಕದೇನೆ ಒಂದು ಸಲ ರುಬ್ಕೊಳ್ತಾ ಇದ್ದೀನಿ. ನೀರನ್ನು ಹಾಕಿಬಿಟ್ಟು ರುಬ್ಬಿದ್ರೆ ಅಷ್ಟೊಂದು ನಯವಾಗಿ ಆಗೋದಿಲ್ಲ, ಹಾಗಾಗಿ ನೀರನ್ನು ಹಾಕದೇನೆ ನಾನು ಮೊದಲಿಗೆ ರುಬ್ಕೊಂಡು ಆಮೇಲೆ ನೀರನ್ನು ಹಾಕಿಬಿಟ್ಟು ಮತ್ತೆ ರುಬ್ಕೊಳ್ತಾ ಇದ್ದೀನಿ. ನೋಡಿ, ಈ ಹದದಲ್ಲಿ ಕ್ಯಾರೆಟನ್ನು ರುಬ್ಕೊಳ್ತಾ ಇದ್ದೀನಿ. ಇಷ್ಟಾದಮೇಲೆ ನಾವು ಒಂದು ಸ್ಟ್ರೈನರನ್ನು ತಗೊಂಡು ಇದರ ಪೂರ್ತಿ ರಸವನ್ನು ತೆಕ್ಕೊಳ್ಬೇಕು. ಇದಕ್ಕೆ ನೀವು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಬೋದು. ನೋಡಿ, ನಾನು ಮತ್ತೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಇದರ ರಸವನ್ನು ಪೂರ್ತಿಯಾಗಿ ತೆಗಿತಾ ಇದ್ದೀನಿ. ಕೊನೆಯಲ್ಲಿ ಈ ಥರ ಕೈಯಲ್ಲೇನೆ ಪ್ರೆಸ್ ಮಾಡಿ ಪೂರ್ತಿಯಾಗಿ ಇದರ ರಸವನ್ನು ತೆಕ್ಕೊಳ್ತಾ ಇದ್ದೀನಿ. ತೆಗೆದಿರುವಂಥ ಕ್ಯಾರೆಟ್ ರಸಕ್ಕೆ ಒಂದು ಅರ್ಧ ಹೋಳಾಗುವಷ್ಟು ಲಿಂಬುವನ್ನು ಹಿಂಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು 4ರಿಂದ 5 ಆಗುವಷ್ಟು ಐಸ್ ಕ್ಯೂಬ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಕೋಲ್ಡ್ ವಾಟರ್ ಕೂಡ ಹಾಕ್ಕೊಳ್ಬೋದು. ಹಾಗೆಯೇ ನೆನೆಸಿ ಇಟ್ಟಿರುವಂಥ ಸಬ್ಜಾ ಬೀಜವನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಲರ್ ಕೂಡ ಬಂದಿದೆ ಅಂತ. ಈ ಥರ ಸೆಕೆಗಾಲದಲ್ಲಿ ಮಕ್ಕಳಿಗೆ ಅಥವಾ ದೊಡ್ಡೋರಿಗೆ ಈ ಥರ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಕೊಂಡು ಕುಡಿತಾರೆ, ಹಾಗೆ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಆದಷ್ಟು ನಾವು ಪೇಟೆಯ ತಂಪು ಪಾನೀಯಗಳನ್ನು ಕುಡಿಯೋ ಬದಲಿಗೆ ಮನೆಯಲ್ಲೇ ಈ ಥರ ಆರೋಗ್ಯಕರವಾಗಿ ಜ್ಯೂಸನ್ನು ಮಾಡಿಕೊಂಡು ಕುಡಿಬಹುದು. ಒಂದು 10 ನಿಮಿಷಗಳ ಒಳಗಡೆ ಸುಲಭವಾಗಿ ಈ ಜ್ಯೂಸನ್ನು ಮಾಡ್ಕೊಳ್ಬಹುದು. ಕೊನೆಯಲ್ಲಿ ನಾನು ನೋಡಿ ಗ್ಲಾಸ್ಗೆ ಐಸ್ ಕ್ಯೂಬ್ಸನ್ನು ಹಾಕಿಬಿಟ್ಟು ಮಾಡಿರುವಂಥ ಈ ಕ್ಯಾರೆಟ್ ಜ್ಯೂಸನ್ನು ಹಾಕ್ಕೊಳ್ತಾ ಇದ್ದೀನಿ. ಮಕ್ಕಳು ಹಾಗೇನೇ ಈ ಥರ ತರಕಾರಿಯನ್ನು ತಿಂದೇ ಇರುವಂಥ ಟೈಮಲ್ಲಿ ನಾವು ಈ ಥರ ಜ್ಯೂಸನ್ನು ಮಾಡಿ ಕೊಡಬಹುದು. ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ರುಚಿ ಕೂಡ ತುಂಬ ಆಗುತ್ತೆ. ನೀವು ಒಮ್ಮೆ ಈ ಥರ ಕ್ಯಾರೆಟ್ ಜ್ಯೂಸನ್ನು ಮಾಡಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ತೀರಲ್ವಾ? ಮತ್ತೆ ಕೊನೆಯಲ್ಲಿ ನಾನು ನೆನೆಸಿಟ್ಟಿರುವಂಥ ಸಬ್ಜಾ ಬೀಜವನ್ನು, ಅಂದರೆ ಕಾಮಕಸ್ತೂರಿಯ ಬೀಜವನ್ನು ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಆರೋಗ್ಯಕರವಾಗಿ ಕ್ಯಾರೆಟ್ ಜ್ಯೂಸನ್ನು ಮಾಡ್ಕೊಳ್ಬಹುದು ಅಂತ. ರೆಡಿ ಆಯಿತು carrot juice. ಫ್ರೆಂಡ್ಸ್, ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಹೀಗೆ ಹೊಸ ಹೊಸ ರೆಸಿಪಿಗಳನ್ನು ಹಾಕ್ತಾ ಇರ್ತೀನಿ, ತಪ್ಪದೆ ನನ್ನ ವೀಡಿಯೋಗಳನ್ನು ನೋಡ್ತಾ ಇರಿ. ನೀವು ನನ್ನ ವೀಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೋಡ್ಬೋದು. ನೋಡಿದವರು ತಪ್ಪದೇನೆ ಫಾಲೋ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ. ನಿಮ್ಮ ಪ್ರೀತಿ ಮತ್ತು ಸಪೋರ್ಟು ತುಂಬಾ ಮುಖ್ಯ. ನಿಮ್ಮ ಪ್ರೀತಿ ಸಪೋರ್ಟು ಹೀಗೆ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.